ಆಯಿತು. ಇದೊಂದು ಕಾಮಿಡಿ ಎಂಟರ್ಟೈನರ್. ಸೊ ಅಭಿಜಿತ್ ಅವರು ನನಗೆ ತುಂಬ ಹಳೆ ಪರಿಚಯ ರಿಕ್ಕಿ ಟೈಮಿಂದ. ಸೊ ಅವ್ರ ರೈಟಿಂಗ್ ಸ್ಟೈಲ್ ನನ್ಗೆ ಗೊತ್ತು. ಸೊ ಕಿರಿಕ್ ಪಾರ್ಟಿಯಲ್ಲಂತೂ ನೀವು ನೋಡಿ ನೋಡಿರ್ತೀರ. ಸೊ ಈ ಸಿನಿಮಾದಲ್ಲಿ ಒಬ್ಬ ರೈಟ್ರು ಮತ್ತು ಡೈರೆಕ್ಟರ್ ಆಗಿ ಆ, ಇನ್ನೊಂದು ಮಟ್ಟಕ್ಕೆ ಅವ್ರದ್ದು ಏನು ಟ್ಯಾಲೆಂಟನ್ನು ತೋರಿಸಿದ್ದಾರೆ. ಸೊ ಇದೊಂದು ಕಾಮಿಡಿ ಎಂಟರ್ಟೈನರ್ ಆ್ಯಂಡ್ ಒಂದು ಫನ್ ರೈಡ್. ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಾನು ಅಂದರೆ ಇಲ್ಲಿ ಥಾಯ್ಲೆಂಡೆಲ್ಲ ಹೋಗಿರಲಿಲ್ಲ ಬ್ಯಾಚುಲರ್ ಲೈಫ್. ಅಂದರೆ ನಾನು ಥಾಯ್ಲೆಂಡ್ ಹೋಗಿದ್ದಂತ ಹೇಳಿದ್ರೆ, ಅಂದರೆ ಹೋಗಿದ್ದೆ, ಬಟ್ ನಮ್ಮದು ಚಾರ್ಲಿ ಸಕ್ಸಸ್ ಟೈಮಲ್ಲಿ ನಾವೊಂದು ಫಿಫ್ಟಿ ಮೆಂಬರ್ಸ್ ಟೀಮ್ ಹೋಗಿದ್ವಿ. ಸೊ ಬಟ್ ಇಲ್ಲಿ ಈ ಸಿನಿಮಾದಲ್ಲಿ ನೋಡಿರುವ ಪಾರ್ಟೆಲ್ಲ ಎಕ್ಸ್ಪ್ಲೋರ್ ಮಾಡಿಲ್ಲ. ಸೊ ಯಾ, ಅಷ್ಟೇ. ಕನ್ನಡದಲ್ಲಿ ಅಂದರೆ ಈ ಥರ ಪ್ರಶಸ್ತಿಗಳು, ಆಮೇಲೆ ಆ ಥರದ ಹೊಸ ಥರದ ಪ್ರಯತ್ನಗಳು ಎಷ್ಟೋ ವರ್ಷದಿಂದ ಮುಂಚಿನಿಂದನೇ ಆಗ್ತಾ ಇದೆ. ಸೊ ಈಗಂತೂ ಆ, ಅಂದ್ರೆ ಈಗ ಆ, ಬೇರೆ ಬೇರೆ ರೀಜನ್ ಸಿನಿಮಾಗಳು, ಆಮೇಲೆ ಆ, ಅಂದ್ರೆ ಯುನೀಕ್ ಕಂಟೆಂಟ್ಗಳು ಬರ್ತಾ ಇದೆ. ಸೊ ಅದರಿಂದಾಗಿ ನಾವು ಅಂದ್ರೆ ಕರ್ನಾಟಕ ಅಲ್ಲದೆ ದೇಶದಾದ್ಯಂತ ಹೆಸರು ಮಾಡ್ತಾ ಇದೆ. ಸೊ ಅದು ತುಂಬಾ ಖುಷಿಯ ವಿಷಯ. ಸೊ ಆ್ಯಂಡ್ ತುಂಬಾ ಓ- ಓ- ಹೊಸ ಡೈರೆಕ್ಟರ್ಸ್ ಕೂಡ ಬರ್ತಾ ಇದ್ದಾರೆ.
ಮತ್ತೆ ರಕ್ಷಿತ್ ಸರ್ ಜೊತೆ ಮತ್ತೆ ಮೂವಿ ಮಾಡ್ತೀರಾ ಸರ್ ಎಲ್ಲ?
ಜೊತೆ ಮುಂದೆ ಸಿನಿಮಾ ಮಾಡ್ತೀನಿ ಅನ್ನೋದು ಆ, ನಂಬಿಕೆ ಇದೆ. ಬಟ್ ಇವಾಗ ಸದ್ಯಕ್ಕಂತೂ ಮಾ- ಮಾಡೋ ಪ್ಲಾನ್ ಇಲ್ಲ. ಅವರು ಬೇರೆ ಕಮಿಟ್ಮೆಂಟ್ಸ್ ಇದೆ, ಸೊ ನನಗೂ ಬೇರೆ ಕಮಿಟ್ಮೆಂಟ್ಸ್ ಇದೆ.
ಚಾರ್ಲಿ ಪಾರ್ಟ್ ಟೂ ಬರುತ್ತೆ ಸರ್?
ಆ, ಬರುತ್ತೆ, ಯಾವಾಗಂತ ಕೇಳಬೇಡಿ ಅಷ್ಟೇ. ಬರುತ್ತೆ, ಒಂದಿನ ಬರುತ್ತೆ. ನೆಕ್ಸ್ಟ್ ಪ್ರಾಜೆಕ್ಟ್ ನಾನು ರೈಟಿಂಗ್ ಫಿನಿಶಿಂಗ್ ಸ್ಟೇಜಲ್ಲಿದೆ. ಸೊ ನಾನು ಇನ್ನೇನು ಸದ್ಯದಲ್ಲೇ ಅದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತೀನಿ. ನಾನು ಚಾರ್ಲಿಯಲ್ಲಿ ನೀವು ನೋಡಿದ್ರೆ ಕಲಾವಿದರಲ್ಲಿ ಫಿಫ್ಟಿ ಪರ್ಸೆಂಟು ಹೊಸಬ್ರೇ ಇರೋದು.
Thank you sir.
ಅದರಲ್ಲಿ ನನ್ನ ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡಿರುವವರು ನೈಂಟಿ ಪರ್ಸೆಂಟ್ ಎಲ್ಲರೂ ಹೊಸಬ್ರೇ, ಯಾವುದೇ ಸಿನಿಮಾ ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ಅಲ್ಲೇ ನಾನು ಮೊದಲ ಸಿನಿಮಾದಲ್ಲೇ ಆ ಥರ ಆ, ಮಾಡಿದಾಗ ಖಂಡಿತ ಸೆಕೆಂಡ್ ಸಿನಿಮಾದಲ್ಲಿ ಹೊಸಬ್ರಿಗಂತೂ ಚಾನ್ಸ್ ಕೊಟ್ಟೇ ಕೊಡ್ತೀನಿ.
Thank you sir, all the best, all the best.
Thank you, thank you.